ಹಲೋ ಹಾಯ್ ಫ್ರೆಂಡ್, ನಾನು gajendragada ಹೊಂಟಿದ್ದೆ. ಸೊ ಇಲ್ಲೇ ಒಬ್ಬ ನನಗೆ ಸಿಕ್ಕಿದ, ನನಗೆ ಸ್ಕೂಲಿಗೆ ಬಿಡು ಅಂತೇಳಿ. ಯಾವ ಸ್ಕೂಲು?
ಸರ್ಕಾರ ಪ್ರೌಢಶಾಲೆ ಜಾಯಿಂಗ್
ಹೌದಾ, ನಿಮ್ಮ ಊರಾಗಿಲ್ಲ ಸ್ಕೂಲು?
ಅದಾವ್ರಿ.
ಯಾವುದೈತಿ
ಸೆವೆಂತ್ ತನ ಐತ್ರಿ.
ನಿಮ್ಮದು?
ನಾ ಏಳ್ತ್ರಿ.
ಏಟ್ತ್ ಇದೆ. ಏಟ್ತು ಹಲ್ಲಿಚ್ಚಿದೆಯಾ ನೀನು ಈಗ ಅವಾಗ?
ಹ್ಞೂ ರೀ.
ಓಕೆ, ಇವಾಗ ನಾವು ಹೋಗ್ತಾ ಇದ್ದೀವಿ. ನಿಮಗೆ ಸ್ಕೂಲ್ ಬಿಟ್ಟು ನಾನು ಮುಂದೆ ಹೋಗ್ತೀನಿ. ಓಕೆ, ಬಾ ಹೋಗೋಣ.
ಹ್ಞೂ.
ಎಷ್ಟಕ್ಕೆ ಬಂದು ನಿಂತೀನಿ ನೀನು ರೋಡಿಗೆ?
ಈ ಹಗಲ ಹೊಲಕ್ಕೆ ಹೋಗಿದ್ರಿ.
ಹಾಂ, ಹೊಲಕ್ಕೆ ಹೋಗಿ ಮತ್ತೆ ಸ್ಕೂಲಿಗೆ ಹೊಂಟಿಯೇನು ಈಗ?
ಹೊಲಕ್ಕೆ ಹೋಗಿದ್ರಿ. ಹ್ಞೂ.
ಬಾ ಬಾ. ಮುಂಜಾನೆ ಹೊಲಕ್ಕೆ ಎಷ್ಟಕ್ಕೆ ಹೋಗಿದ್ದೆ?
6ಕ್ಕೆ ರೀ.
6ಕ್ಕೆ ಹೋಗಿದ್ದೆ. ಅಪ್ಪ ಹಾಗೆ 6ಕ್ಕೆ ಹೋಗಿ ಮತ್ತೆ ಬಸ್ ತಪ್ಪಿಸ್ಕೊಂಡೇನು?
ಹ್ಞೂ.
ಬರೋದು ಮನೆಯಿಂದ ಹೊರ ಬರೋದು ಲೇಟ್ ಆಯ್ತು ಕಾಣುತ್ತೆ, ಅದಕ್ಕೆ ಬಸ್ ತಪ್ಪಿಸ್ಕೊಂಡೆ.
ಹ್ಞೂ.
ನಾ ಬಂದೆ, ನನಗೆ ನಿಂದಿಸಿದ್ದೀನಿ ನೀನು.
ಹ್ಞೂ.
ಓಕೆ, ಹೋಗೋಣ, ನಿನಗೆ ಬಿಡ್ತೀನಿ, ಮುಂದೆ ಹೋಗೋಣ. ಬಾಯ್. ಓಕೆ, ನಾನು gajendragada ಹೊಂಟಿದ್ದೆ. ಇತ್ತ ಸೈಡ್ ತಂದ ಮತ್ತೆ ಯೂಟರ್ನ್ ಹೊಡೆದು ಕ್ಯಾಸ್ ಇತ್ತ ಸೈಡ್ ಬಂದು ನಾವು ಇವಾಗ ಶಾಲೆಯಲ್ಲಿ ಅವನಿಗೆ ಬಿಟ್ಟೆ. ಹೋದ ಹುಡುಗ ಶಾಲೆಗೆ ಹೋದ, ಶಾಲೆಗೆ ಹೋದ ಇವ. ಓಕೆ, ಶಾಲೆಗೆ ಹೋದ, thanks ಅಂತ ಹೇಳಿ ಕ್ಯಾಸ್ ಹೋದ. ಇವಾಗ ಹೋಗೋಣ ಬನ್ನಿ gajendragadaಗೆ. ಮತ್ತೆ ಇಳ್ಕೊಂಡು ರಿಟರ್ನ್ ಹೊಡೆದು ಮತ್ತೆ ಹೋಗೋಣ ಸೀದಾ. ಓಕೆ, ಇಲ್ಲಿ ಒಂದು ರೋಡ್ ಕಾಣ್ತಾ ಇದೆ ನೋಡಿ, ಆ ಸೈಡ್ ಹೋಗಿದ್ದೀವಿ ಇವಾಗ. ಮತ್ತೆ ಇವಾಗ ಈ ಸೈಡ್ ಹೋಗ್ತಾ ಇದೀವಿ, ಹೋಗೋಣ ಬನ್ನಿ. ಅವಂಗೆ ನಾವು ಸ್ಕೂಲಿಗೆ ಬಿಟ್ಟು ಕೆಲಸ ಇನ್ನು ನಾವು ಹೋಗ್ತಾ ಇದ್ದೀವಿ gajendragada. Okay, ಹೋಗೋಣ ಬನ್ನಿ. ಆ ಸೈಡ್ ಹೋಗಿದ್ದೀವಿ ನಾವು, ಯಾವ ಸೈಡು? ಈ ಸೈಡ್ ಹೋಗಿದ್ದೀವಿ. ಅವಂಗೆ ಸ್ಕೂಲ್ ಬಿಟ್ಟು ಇವಾಗ ಇಲ್ಲಿ ಹೋಗ್ತಾ ಇದೀವಿ ಹಿಂಗೆ. ಓಕೆ, ಹೋಗೋಣ ಬನ್ನಿ. ಓಕೆ, ನಾವು ಅವನಿಗೆ ಒಂದು 2 ಕಿಲೋಮೀಟರ್ ದೂರಷ್ಟು ನಾವು ಹೋಗಿ ಕ್ಯಾಸ ಅವನಿಗೆ ಬಿಟ್ಟು ಬಂದ್ವಿ ಸ್ಕೂಲಿಗೆ. ಓಕೆ, ಇವಾಗ ನಾವು gajendragada ಬರ್ತಾ ಇದ್ದೀವಿ. ಇಲ್ಲಿ ಒಂದು ದೇವಸ್ಥಾನ ಕಾಣ್ತು, ಇಲ್ಲಿ ನಾವು ನಿಂತಿದ್ದೀವಿ. ದೇವಸ್ಥಾನ ನೋಡೋಣ ಒಳಗಡೆ ಹೋಗಿ. ಮತ್ತೆ ಇಲ್ಲಿ ನಾವು ರೀಚ್ ಆಗಿದ್ವಿ gajendragada. ಇನ್ನೊಂದು 3-4 ಕಿಲೋಮೀಟರ್ ಇರ್ಬೋದು, ಹೋಗಿ ಅಲ್ಲಿಗೆ ನಾವು ರೀಚ್ ಆಗ್ತಾ ಇದ್ದೀವಿ. ಈಗ ಬರ್ತಾ ಇದೆ ಇಲ್ಲಿ ಒಂದು ಕಳಕಪ್ಪ ಅಂತೇಳಿ. ಇನ್ನ ಸ್ವಲ್ಪ ಮುಂದೋದ್ರೆ ಕಳಕಪ್ಪ ಅಂತ ಒಂದು ಊರಿದೆ, ಅಲ್ಲಿ ದೇವಸ್ಥಾನ ಇದೆ. ಅಲ್ಲಿ ಗುಡ್ಡದ ಮೇಲೆ ಇರೋದು. ಅಲ್ಲಿ ಹೋಗಿ ಕ್ಯಾಸ ಬರ್ಬೇಕಂತ ಮಾಡಿದ್ವಿ, ಆದ್ರೆ ನನಗೆ ಟೈಮ್ ಸಿಗ್ತಾ ಇಲ್ಲ. ಅಲ್ಲಿ ಒಂದು ವಿಡಿಯೋನ ಮಾಡ್ಬೇಕಂತ ಇದ್ದೀನಿ, ಅದು ನನಗೆ ಟೈಮ್ ಸಿಗ್ತಾ ಇಲ್ಲ. ಅದು ಮುಂದೆ ಯಾವಾಗ ವಿಚಾರ ಮಾಡಿ ಅದೊಂದು ವಿಡಿಯೋನ ಮಾಡೋಣ. ಓಕೆ, ಇವಾಗ ನಾವು ರೀಚ್ ಆಗ್ತಾ ಇದ್ವಿ gajendragadaಕ್ಕೆ. ಮತ್ತು gajendragadaದಲ್ಲಿ ನಾವು ಸ್ವಲ್ಪ ಹಳ್ಳನ ತೋರಿಸೋದಿದೆ. ಹಳ್ಳ ಬ್ಯಾನ್ ಆಗ್ತಾಯಿಲ್ಲ, ಹಳ್ಳನ ತೋರಿಸೋದಿದೆ. ಹಳ್ಳನ ತೋರಿಸಿ ಮತ್ತು ಊರಿಗಡೆ ಗಜೇಂದ್ರ ಗುಡೂರಿಗೆ ಬರ್ತೀವಿ. ಓಕೆ, ಇವಾಗ ಜಾಸ್ತಿ ಇಲ್ಲೇ ಒಂದು ಗುಡಿನ ನಾವು ನೋಡಿದ್ವಿ, ಹೋಗಿ ಬರೋಣ ಬನ್ನಿ. ಓಕೆ, ಇಲ್ಲಿ ಬಂದು ನೋಡಿ, ಹೊರಗಡೆ ಹೋಗೋಣ ಬನ್ನಿ. ಸೊ ಹತ್ತಿದ. ಓಕೆ, ನಾವು ನೋಡ್ಬೋದು, ನಂದಿ ಮತ್ತೆ ಲಿಂಗು ಇದೆ. ಓಕೆ, ಲಿಂಗು ಮತ್ತು ನಂದಿ. ಗಂಟಿ ಮತ್ತೆ ಸಬ್ಸ್ಕ್ರೈಬ್. ಬನ್ನಿ, ಹಾಗಾದ್ರೆ ಸಿಗ್ತೀನಿ ಬೇರೆ ವಿಡಿಯೋದಲ್ಲಿ. ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋ ಆಗಿ ಮತ್ತೊಮ್ಮೆ ಸಿಗೋಣ. ಬಾಯ್.